ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಚಿರೋಟಿ ರವಾ ಮತ್ತು ಅವಲಕ್ಕಿಯಿಂದ ಹೊಸ ರೀತಿಯ ಬೆಳಗಿನ ನಾಷ್ಟ ಹೆಂಗೆ ಮಾಡ್ಕೋಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ಮಾಡೋದು ಭಾಳ ಈಸಿ ರೀ ಮತ್ತು ಕಡಿಮೆ ಟೈಮ್ ಒಳಗೆ ಇದು ರೆಡಿ ಆಗಿಬಿಡ್ತೈತೆ ರೀ. ನೋಡಿರಿ ಸ್ನೇಹಿತರೆ, ಈಗ ನಾವು ಒಂದು ಬೌಲಿಗೆ ರವೆ ಹಾಕ್ಕೊಂಡನ್ರಿ, ಒಂದು ಬೌಲಷ್ಟು ಅಥವಾ ಒಂದು ಕಪ್ಪಷ್ಟು ರವೆ ಹಾಕ್ಕೊಂಡನ್ರಿ. ಈಗ ಅದೇ ಸೇಮ್ ಕಪ್ನಿಂದ ನಾನು ಅವಲಕ್ಕಿನೂ ತೊಗೊಂಡನ್ರಿ, ದಪ್ಪ ಅವಲಕ್ಕಿ. ಈಗ ಇದು ರವೆ ಮುಳುಗುವಷ್ಟು ನೀರನ್ನು ಹಾಕಿ ನಾನು ಸ್ವಲ್ಪ 5 ನಿಮಿಷಗಳ ಕಾಲ ನೆನೆ ಹಾಕ್ಬಿಡ್ತಾನೆ ರೀ. ಈಗ ಇದನ್ನು ನಾನು ಒಂದು ನೀರೊಳಗೆ ಚೆನ್ನಾಗಿ ತೊಳ್ಕೊಂಡು ಅವಲಕ್ಕಿನ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಕೂಡ ಒಂದು 5 ನಿಮಿಷ ನೆನ್ಸಾಕ್ಬಿಡ್ತಾನೆ ರೀ. ಇದು ಪೂರ್ತಿ ನೆಂದು ಅಳ್ಳಿರ್ತಾವ್ರಿ. ಆವಾಗ ನಾವು ಇದನ್ನೆಲ್ಲ ನೀರು ಬಸ್ಕೊಂಡು ಒಂದು ಮಿಕ್ಸರ್ ಬೌಲೊಳಗೆ ಹಾಕಿ ನುಣ್ಣಗೆ ರುಬ್ಕೋಬೇಕ್ರಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಿಂಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಬೆಳೆಸ್ರಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿರಿ ಹಾಗೂ ಆಶೀರ್ವಾದ ಮಾಡಿರಿ. ನೋಡಿರಿ ಸ್ನೇಹಿತರೆ, ಈಗ ನಮ್ಮ ರವೆ ಒಂದು 5 ನಿಮಿಷ ನೆಂದು ಚೆನ್ನಾಗಿ ಅಳ್ಳೈತ್ರಿ. ಈಗ ಅದು ನೀರು ಹಾಕೋದ್ರಿಂದ ಅಳ್ಳು ಬಿಡ್ತೈತ್ರಿ. ಈಗ ಅಳ್ಳದಂತಹ ರವಾನ ಮತ್ತು ನೆನೆಸಿದಂತಹ ಅವಲಕ್ಕಿನ ಮತ್ತು ಇದಕ್ಕೆ ಇನ್ನೊಂದು 2-3 ಸಾಮಗ್ರಿಗಳನ್ನು ಹಾಕಿ ಒಂದು ಮಿಕ್ಸರ್ ಬೌಲ್ ಒಳಗೆ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳನ್ರಿ. ಇದು ನುಣ್ಣಗೆ ಒಂದು 2 ನಿಮಿಷ ತಿರುಗಿಸಿದ್ರೆ ಸಾಕ್ರಿ, ನೆಂದಿರೋದ್ರಿಂದ ಬೇಗನೆ ಸಣ್ಣ ಆಗ್ಬಿಡ್ತೈತ್ರಿ. ಈಗ ನೋಡ್ರಿ, ಅಷ್ಟು ಅವಲಕ್ಕಿ ಹಾಕ್ಕೊಂಡೆ, ಈಗ ಅಷ್ಟು ರವೆ ಹಾಕ್ಕೊಂತೇನೆ ರೀ. ಇದನ್ನೆಲ್ಲ ಹಾಕೊಂಡಿಂದ ನಾನು 1 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂತೇನೆ ರೀ. ಸಣ್ಣ ಸ್ಪೂನಿಂದ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂತೇನೆ ರೀ. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ರೀ. ಅದ್ರ ಜೊತೆಗೆ ಸ್ವಲ್ಪ ಅಡ್ಗೆ ಸೋಡಾ ಹಾಕ್ಕೊಂತೇನೆ ರೀ. ಆಮೇಲೆ ಒಂದು 2 ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಈಗ ಇದನ್ನು ನುಣ್ಣಗೆ ನಾನು ಪೇಸ್ಟ್ ಮಾಡ್ಕೊತೇನೆ ರೀ ಸ್ನೇಹಿತರೆ. ಇದು ಬೆಳಿಗ್ಗೆ ಟೈಮ್ ಇರುವಲ್ದಾಗ್ರಿ ಬೇಗ ಆಗ್ಬಿಡ್ತೈತೆ ರೀ ನಾಷ್ಟ. ಮಕ್ಕಳಿಗೆ ಇದು ಲಂಚ್ ಬಾಕ್ಸ್ ಕಟ್ಟಾಕೂ ಭಾಳ ಹೆಲ್ಪ್ ಆಕೈತ್ರಿ. ನೀವು ಒಂದು ಸತಿ ಇದನ್ನು ಮಾಡಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸ್ ಒಳಗೆ ತಿಳಿಸ್ರಿ ಸ್ನೇಹಿತರೆ. ಈಗ ನೋಡಿರಿ, ನಾನು ಮೊಸರು ಎಲ್ಲ ಉಳ್ದಂಥ ಸಾಮಗ್ರಿಗಳನ್ನು ಹಾಕ್ಕೊಂಡು ಈಗ ಒಂದು ಹದದೊಳಗೆ ಪೇಸ್ಟ್ ಮಾಡ್ಕೊತಾನೆ ರೀ. ಪೇಸ್ಟ್ ಮಾಡ್ಕೊಂಡಿಂದ ಇದನ್ನು ಯಾವ ರೀತಿ ಮಾಡ್ಕೊಳೋದು ಅನ್ನೋದನ್ನು ಹೇಳ್ತಾನೆ ಬರ್ರಿ. ಈಗ ಪೂರ್ತಿ ನಾನು ಮಿಕ್ಸರ್ ಒಳಗೆ ರುಬ್ಬಿರೋದಾಗೈತ್ರಿ. ಈಗ ಇದನ್ನು ಒಂದು ಬೌಲಿಗೆ ತೆಗಿತೇನೆ ರೀ. ತೆಗೆದು ಒಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಈ ಹದ ಮಾಡಿಟ್ಕೊತಾನೆ ರೀ ಸ್ನೇಹಿತರೆ. ಈಗ ಆಲ್ರೆಡಿ ನಾನು ಹಂಚನ್ನು ಕಾಯಕ್ಕಿಟ್ಟೇನಿ ರೀ. ಅದು ಚೆನ್ನಾಗಿ ಹಂಚು ಕಾದತ್ರಿ. ಈಗ ಒಂದೊಂದಾಗೇನ ಇದು ಯಾವ ರೀತಿ ನಾಷ್ಟ ತಯಾರಿಸ್ತೀನಿ ಅನ್ನೋದನ್ನು ಹೇಳ್ತೇನೆ ಬರ್ರಿ ಸ್ನೇಹಿತರೆ. ನನ್ನ ಈ ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಹೊಸದಾಗಿ ನೋಡೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ ಸ್ನೇಹಿತರೆ, ನಾವು ಅವಲಕ್ಕಿ, ರವೆ, ಮೊಸರು, ಅಕ್ಕಿ ಹಿಟ್ಟು, ಉಪ್ಪು, ಸಕ್ಕರೆ ಮತ್ತು ಸೋಡಾ ಹಾಕಿ ಮಿಕ್ಸಿಯಲ್ಲಿ ರುಬ್ಬಿದಂತಹ ಹಿಟ್ಟನ್ನು ಕಾದಂಥ ಹಂಚಿಗೆ ಹಾಕಿ ನಾನು ಸಣ್ಣ ಗಾತ್ರದ ದೋಸೆ ಥರ ರೀ. ಇದನ್ನು ಬ್ರೆಡ್ ದೋಸೆನೂ ಅನ್ಬೋದು ಅಥವಾ ದೋಸೆ ಅಂತಲೂ ಅನ್ಬೋದು. ಈ ಥರ ನೋಡಿರಿ, ಸಣ್ಣ ಸಣ್ಣದಾಗಿ ಮಾಡ್ಕೊಂಡ್ರೆ ಸ್ಮೂತಾಗಿ ಹಂಗೆ ಹತ್ತಿ ಹಂಗೆ ಹೂನಂಗೆ ಎದ್ದು ಬರ್ತಾವ್ರಿ ನಮ್ಮ ದೋಸೆ. ಇದಕ್ಕೆ ಕೊಬ್ಬರಿ ಚಟ್ನಿ ಅಥವಾ ಟೊಮೆಟೊ ಕಾಯಿ ಚಟ್ನಿ, ಉಳ್ಳಾಗಡ್ಡಿ ಪಲ್ಯ ಈ ಥರ ಮಾಡ್ಕೊಂಡ್ರೆ ಮಸ್ತ್ ಕಾಂಬಿನೇಷನ್ ರೀ. ನೋಡಿರಿ, ಈಗ ಬಹಳ ಈಸಿಯಾಗೂ ಐತ್ರಿ, ಬಹಳ ಕ್ವಿಕ್ಕಾಗೂ ಆಕೈತ್ರಿ. ಈ ಥರ ಮೆತ್ತ ಮೆತ್ತಗೆ ನಮ್ಮ ದೋಸೆ ರೆಡಿಯಾಗಿ ಬರ್ತಾವ್ರಿ ಸ್ನೇಹಿತರೆ. ನಾ ಇನ್ನೊಂದು ಅದೇ ಥರನಾದ ದೋಸೆನ ಮಾಡಿ ತೋರ್ಸಕತ್ತ ನೋಡ್ರಿ. ಎಷ್ಟು ಈಸಿಯಾಗಿ ಅಳ್ತವ್ರಿ ಇವು ದೋಸೆ. ಗುಳ್ಳಿ ಗುಳ್ಳಿನೂ ಎಷ್ಟು ಚಂದ ಬರ್ತಾವೆ ನೋಡ್ರಿ. ನಾವು ಯಾವ ಥರ ತೀಡ್ತೇವೆ ಆ ಥರ ಶೇಪ್ ಒಳಗೆ ದೋಸೆ ಎದ್ದು ಬರ್ತಾವ್ರಿ. ಒಂಚೂರು ಹಂಚಿಗಿಡಿಯಂಗಿಲ್ಲ ರೀ, ಅಷ್ಟು ಮಸ್ತಾಗಿ ಬರ್ತಾವ್ರಿ ಸ್ನೇಹಿತರೆ. ನೋಡ್ರಿ, ಈಗ ನಾನು ಮೇಲೆ ಮುಚ್ಚೋದ್ರಿಂದ ಹಬೆ ಒಳಗನ ಚೆನ್ನಾಗಿ ಹಿಟ್ಟು ಬೆಂದ್ಬಿಡ್ತತ್ರಿ. ಹಾಗಾಗಿ ಕೆಂಪಾಗಿ ಬರ್ತಾವ್ರಿ ದೋಸೆಗಳು. ಎರಡೂ ಸೈಡನ್ನು ಚೆನ್ನಾಗಿ ಬೇಯಿಸ್ಕೋಬೇಕ್ರಿ ಈ ಬ್ರೆಡ್ ದೋಸೆನ. ಸ್ನೇಹಿತರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನೋಡ್ರಿ, ಈಗ 2ರಿಂದ 3 ದೋಸೆ ಮಾಡಿ ತೋರ್ಸೇನ್ರಿ. ಹೆಂಗೆ ಬಂದವು ದೋಸೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈ ರೆಸಿಪಿ ನೀವು ಯಾವಾಗ ಮಾಡ್ತೀರೋ ಅವಾಗ ಹೆಂಗೆ ಬಂದಿತ್ತು ಅನ್ನೋದನ್ನು ಹೇಳೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ ಸ್ನೇಹಿತರೆ, ಈಗ ಎರಡೂ ಬದಿಗೂ ಚೆನ್ನಾಗಿ ದೋಸೆಗಳನ್ನು ಬೇಯಿಸ್ಕೊಂಡು ರೆಡಿ ಮಾಡೇನ್ರಿ. ಇಷ್ಟು ದೋಸೆನ ರೆಡಿ ಮಾಡಿ ನಿಮ್ಗೆ ತೋರ್ಸೇನ್ರಿ. ಒಂದು ಬೌಲ್ ಒಳಗೆ ನಾವು 10ರಿಂದ 12 ದೋಸೆ ಆರಾಮಾಗಿ ಮಾಡ್ಕೋಬೋದ್ರಿ. ಈ ರೆಸಿಪಿಯೊಂದಿಗೆ ನನ್ನ ಈ ಉತ್ತರ ಕರ್ನಾಟಕದ ಅಡುಗೆನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ರೀ. ಮತ್ತೊಂದು ರುಚಿಕರವಾದ ಮತ್ತು ಆರೋಗ್ಯಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.